Hi,
Hi.
ಇವತ್ತು ನಮ್ಮ ಜೊತೆ ಇರುವವರು ವೈಷ್ಣವಿ ujire, ನಿನ್ನನ್ನು ಪ್ರೀತಿಯಿಂದ ಚಿಂಚು.
ಹೌದು
ಚಿಂಚು ಅಂತ ಹೆಸರು ಚೆನ್ನಾಗಿದೆ ಅಲ್ಲ?
ಹೌದು.
ಓಕೆ, ಈಗ ಏನೆಲ್ಲ ಮಾಡಿದ್ಯಾ ಕಿತಾಪತಿ?
ತುಂಬ ನಮ್ಮ ಇಷ್ಟು ಚಿಕ್ಕ ಇರುವಾಗಿ ಚಿಕ್ಕ ಇರುವಾಗಿನ
ಇಷ್ಟು ಚಿಕ್ಕ ಅಂದ್ರೆ ಇಷ್ಟು ಚಿಕ್ಕ
ಅಲ್ಲ, ಚಿಕ್ಕ ಇರುವಾಗಿಂದನೇ ತುಂಬ ಫನ್ನಿ
ಪೋಖ್ರಿ, ತುಂಬ ಪೋಖ್ರಿ.
ತುಂಬ funnyexperience ಆಗಿದೆ.
ಚಿಕ್ಕ ಈ ಚಿಕ್ಕದ್ರಿಂದ ಇರುವಾಗ funnyexperience ಆಗಿದೆ.
ಹಾಂ,
ಅದೆಲ್ಲ ನೆನಪಿತ್ತಾ? ಎಷ್ಟು ವರ್ಷದಿಂದ funnyexperience ಆಗಿತ್ತು? ಎಷ್ಟು ವರ್ಷದಿಂದ ನೆನಪಿದೆ ನಿನಗೆ?
ನನಗೆ ಒಂದು L K G U K G
L K G U K ಜಿಂದ ಎಲ್ಲ ನೆನಪಿದೆಯಾ? ಹಾಂ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ಹ್ಞೂ, ಓಕೆ. ಈಗ ನಿನ್ನ ಒಂದು funnyexperience ಹೇಳೋದಾದರೆ.
ನನ್ನ funnyexperience, ಹಾಂ, ನಾನು ಮ ನಾನು ಪ್ರೋಗ್ರಾಮಿಗೆ
ನಾನು ನಾನು
ನಾನು ಪ್ರೋಗ್ರಾಮಿಗೆ ಪ್ರಿಪರೇಷನ್
ನಾನು ಪ್ರೋಗ್ರಾಮ್ಗೆ ಪ್ರಿಪೇರ್ ಆಗಿದ್ದು. ನಾನು, ನೀನು, ನಾನು, ನೀನು.
ನಾನು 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 ಪ್ರೋಗ್ರಾಮಿಗೆ ಪ್ರಿಪರೇಷನ್ ಆಗುವಾಗ
ಹಾಂ ಹಾಂ, ಪ್ರೋಗ್ರಾಮ್ಗೆ ಪ್ರಿಪರೇಷನ್ ಆಗ್ತಾಯಿತ್ತು. ಯಾವ ಪ್ರೋಗ್ರಾಮು, ಎಲ್ಲಿ ಪ್ರೋಗ್ರಾಮು?
ಅದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಉಡುಪಿಯಲ್ಲಿ.
ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಎಲ್ಲಿ? ಉಡುಪಿಯಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್. ಅದು ಯಾಕೆ ಇಲ್ಲಿ ಇರಲಿಲ್ಲ, ಮಂಗಳೂರಲ್ಲಿ? ಮಂಗಳೂರಲ್ಲಿ ಯಾಕಿಲ್ಲ
ಅವ್ರ ಹತ್ರನೇ ಕೇಳಿ, ಇಟ್ಟವರ ಹತ್ರ.
ಅಲ್ವಾ? ಯಾಕಪ್ಪ ಅಷ್ಟು ದೂರ ಉಡುಪಿಯಲ್ಲೆಲ್ಲ ಇಟ್ಟಿದ್ರೆ? ಮಂಗಳೂರಲ್ಲಿ ಇಟ್ಟರೆ ಹತ್ತಿರ ಆಗ್ತಿತ್ತಲ್ಲ. ಬೇಡಪ್ಪ, ujirಯಲ್ಲಿ ಇಟ್ಟರೆ ಇನ್ನೂ ಹತ್ತಿರ ಆಗ್ತಿತ್ತಲ್ಲ. ಶೇ, ಅಷ್ಟು ದೂರ ಹೋಗ್ಬೇಕಲ್ಲ.
ಮನೆ ಹತ್ರ ಇರ್ತೀನಿ,
ಮನೆ ಹತ್ರ ಮನೆ ಹತ್ರ ಇರ್ತಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಮನೆಯಲ್ಲೇ ಇರ್ತಿದ್ರೆ ಅದಕ್ಕೆ
ಮನೆಯಲ್ಲಿ ಮನೆಯಲ್ಲಿ ನೀವು ಯಾವಾಗಲೂ ಪ್ರೋಗ್ರಾಮ್ ಆಗ್ತಾ ಇರುತ್ತೆ ಅಲ್ವಾ? ಹಾಂ, ಓಕೆ. ಈಗ ಉಡುಪಿಯಲ್ಲಿ ಪ್ರೋಗ್ರಾಮು ಆಯಿತು. ಹ್ಞೂ,
ಅಲ್ಲಿ ನಾನು ಮತ್ತೆ ಅಮ್ಮ ಹೋಗುವವರಲ್ಲಿ.
ನೀನು ಮತ್ತೆ ಅಮ್ಮ ಹೋಗೋದು. ಮತ್ತೆ ಯಾರ್ಯಾರು ಹೋದ್ರಿ?
ಹಾಂ
ನೀನು ಮತ್ತೆ ಅಮ್ಮನ ಮಾತ್ರನಾ?
ಹಾಂ, ಅಣ್ಣ ಬರಲಿಲ್ಲ.
ಬೇರೆ ಯಾರು ಹೋದ್ರಿ?
ನಾವು
ಯಾಕೆ ಕರ್ಕೊಂಡು ಹೋಗಲ್ಲ ನನ್ನ?
ಅಣ್ಣ ನಾವು ಬರುದಿಲ್ಲ ಅಂತ,
ಬರುದಿಲ್ಲ ಅಂತನಾ ಅಥವಾ ನೀನು ನೀವು ಬೇಡ ಅಂತ ಬಿಟ್ಬಿಡುದಾ?
ಅವ ಬರುದಿಲ್ಲ ಅಂತ ಹೇಳ್ತಾನೆ.
ಬರುದಿಲ್ಲ ಅಂತ ಹೇಳ್ತಾನಾ? ಹಾಂ, ಓಕೆ. ಈಗ ಪ್ರೋಗ್ರಾಮ್ಗೆ ಹೊರಡ್ತೆ. ಏನಾಯಿತು ಪ್ರೋಗ್ರಾಮ್? ಹ್ಞೂ,
ಅಲ್ಲಿಗೆ ಎಷ್ಟು ಸೆವೆನ್ ಎಷ್ಟು ಏಯ್ಟ್ ಓ ಕ್ಲಾಕಿಗೆ ಅಲ್ಲಿ ರೀಚ್ ಆಗಬೇಕಿತ್ತು.
ಏಯ್ಟ್ ಓ ಕ್ಲಾಕಿಗೆ ರೀಚ್ ಆಗಬೇಕು.
ನಾನು ಬೇಗ ಎದ್ದೆ,
ನೀನು ಬೇಗ ಎದ್ದೆ. ಎಷ್ಟು ಗಂಟೆಗೆ ಎದ್ದೆ?
ಒಂದು ಐದು ಗಂಟೆ ಐದೂವರೆ.
ಐದೂವರೆ. ಐದು ಗಂಟೆ ಬೇಗ ಹೇಳುದಾ?
ಹಾಂ,
ನಾಲ್ಕು ಗಂಟೆ ನಾಲ್ಕೂವರೆ ಅಂದರೆ ಬೇಗಪ್ಪ. ಆಯ್ತಪ್ಪ, ಐದು ಗಂಟೆ ಅಂತ. ಹಾಂ, ಓಕೆ, ಐದು ಗಂಟೆಗೆ ಎದ್ದಿ. ಹ್ಞೂ,
ಎದ್ದು ಆಮೇಲೆ ಹಲ್ಲು ತೊಳೆದು ಸ್ನಾನ ಮಾಡಿ, ಆಮೇಲೆ
ಹಲ್ಲು ತೊಳೆಯುವುದಾ?
ಹಲ್ಲು ಉಜ್ಜಿ ಸ್ನಾನ ಮಾಡಿ
ನಾನು ಹಲ್ಲನ್ನು ಯಾವ ಬಕೆಟಲ್ಲಿ ತೊಳಿತಾಳೆ ಅಂತ ಅನ್ಕೊಂಡೆ. ಹಲ್ಲುಜ್ಜಿ ಸ್ನಾನ ಮಾಡಿ.
ಸ್ನಾನ ಮಾಡಿ ಸ್ನಾನ ಮಾಡಿ
ಓಕೆ ಓಕೆ. ಹಾಂ, ಸ್ನಾನ ಆಯಿತು.
ಹಲ್ಲುಜ್ಜಿ ಸ್ನಾನ ಮಾಡಿ ಆಮೇಲೆ ನಾನು
ಅಷ್ಟೇ ಮಾಡಿದ್ದಾ? ಅಷ್ಟೇ ಮಾಡಿದ್ದಾ? ಬೇರೇನು ಮಾಡಿಲ್ಲ?
ಇಲ್ಲ.
ಅಷ್ಟೇ ಮಾಡಿದ್ದು. ಅಲ್ಲ, ಕೇಳಿದ್ದು ನಾನು, ಮುಖ ಎಲ್ಲ ತೊಳಿಲಿಲ್ವಾ ಅಂತ. ನೀನೇನು ಅಂದ್ಕೊಂಡು?
ಮತ್ತೆ ಸ್ನಾನ ಮಾಡುವಾಗ ಮುಖ ತೊಳೆಯುವುದು.
ಹಾಂ, ಓಕೆ, ಆಯಿತು, ಓಕೆ, ಹಾಂ, ಹ್ಞೂ, ಆಯಿತು. ಹಲ್ಲುಜ್ಜಿ ಆಯಿತು, ಸ್ನಾನ ಮಾಡಿ ಆಯಿತು, ಮುಖ ತೊಳೆದಾಯಿತು, ಕಾಲು ಕೈ ಕಾಲು ಎಲ್ಲ
ನಾನು ಆಮೇಲೆ ನಾ ಪ್ರೀವಿಯಸ್ ಡೇನೇ ಇದು ಡ್ರೆಸ್ ಎಲ್ಲ ಡ್ರೆಸ್ ಎಲ್ಲ ರೆಡಿ ಮಾಡಿ ಇಟ್ಟೆ ನಾನು.
ಮೇಕಪ್. ನಾನು ಮೇಕಪ್ ಪ್ರೀವಿಯಸ್ ಡೇನೇ ಮಾಡ್ಕೊಂಡ್ಲ ಅಂತ ಅಂದ್ಕೊಂಡೆ. ಹಾಂ, ಡ್ರೆಸ್ ಎಲ್ಲ ಪ್ರೀವಿಯಸ್ ಡೇನೇ ಏನು ಮಾಡಿದ್ದು, ರೆಡಿ ಮಾಡಿ ಇಟ್ಟಿದ್ದಿ, ಯಾವ್ದು ಹಾಕೋದು ಅಂತ.
ರೆಡಿ ಮಾಡಿ ಇಟ್ಟಿದ್ದೆ ಯಾವ್ದು ಹಾಕೋದು ಅಂತ. ತುಂಬ ಇದೆ, ಯಾವ್ದು ಹಾಕೋದು ಅಂತಲೇ ಗೊತ್ತಾಗೋದಿಲ್ಲ.
ಎಷ್ಟು ಟೋಟಲಾಗಿ ಎಷ್ಟು ಡ್ರೆಸ್ ಡ್ರೆಸ್ ಇದೆ ನಿನ್ನ ಹತ್ರ?
ಒಂದು ಸಿಕ್ಸ್ಟಿ ಜಾಸ್ತಿ ಉಂಟು.
ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಜಾಸ್ತಿ ಉಂಟಾ?
ಸಿಕ್ಸ್ ಹಂಡ್ರೆಡ್ ಅಲ್ಲ, ಒಂದು ಸೆವೆಂಟಿ ಸಿಕ್ಸ್ಟಿ
ಸೆವೆಂಟಿ ಸಿಕ್ಸ್ಟಿ ಇದೆಯಾ? ಯಾವ ಮೂಟೆಯಲ್ಲೂ ಇಟ್ಟಿದ್ಯಾ? ಗೋಡ್ರೇಜಲ್ಲಿ ಇಟ್ಟಿದ್ದೆ?
ಗೋಡ್ರೇಜಲ್ಲಿ.
ಗೋಡ್ರೇಜಲ್ಲಿ ಇಟ್ಟಿದ್ದೆ. ನಾನೇನೋ ಗೋಣಿಯಲ್ಲಿ ತುಂಬಿಸಿಟ್ಟಿದ್ಯಾ ಅಂತ ಅನ್ಕೊಂಡೆ. ಹಾಂ, ಓಕೆ, ಆಯಿತು. ನಿನ್ನ ಪ್ರೀವಿಯಸ್ ಡೇನೇ ಎಲ್ಲ ಪ್ಯಾಕ್ ಮಾಡಿಕೊಂಡು ಯಾವ ಡ್ರೆಸ್ ಬೇಕು ಅದೆಲ್ಲ ಇಸ್ತ್ರಿ ಮಾಡಿ ಇಟ್ಟಿದ್ದಿ.
ಹಾಂ, ಹ್ಞೂ ನಾನಲ್ಲ, ಅಮ್ಮ.
ಇಸ್ತ್ರಿ ಮಾಡಿದ್ಯಾ? ಮತ್ತು ಅಮ್ಮ ಇಸ್ತ್ರಿ ಮಾಡಿದ್ದ? ಇಸ್ತ್ರಿ ಮಾಡಿದ್ದೀರಾ? ನಾನು ಸುಮ್ಮನೆ ಅಂದಾಜಿಗೆ ಹೇಳಿದ್ದು ನಾನು.
ಹಾಂ.
ಓಕೆ,
ಆಮೇಲೆ ನಾನು ಡ್ರೆಸ್ ಹಾಕಿ ಆಮೇಲೆ ಮೇಕಪ್ ಮಾಡೋಕ್ಕೆ ಹೋದೆ.
ಮೇಕಪ್ ಮಾಡೋಕ್ಕೆ ಹೋದೆ, ಹೋಗಲೇಬೇಕು.
ಹಾಂ, ಹೌದು, ಹೋಗಲೇಬೇಕು.
ಹಾಂ, ಅದು ಹೆಣ್ಮಕ್ಳಂದರೆ ಮೇಕಪ್ ಬೇಕೇ ಬೇಕು. ಹಾಂ, ಆಯಿತು.
ಆಮೇಲೆ ಮೇಕಪ್ ಮಾಡ್ತಾಯಿದ್ದೆ. ಅಮ್ಮ ಆಲ್ಮೋಸ್ಟ್ ಮೇಕಪ್ ಆಗಿತ್ತು ಅವರದ್ದು.
ಹ್ಞೂ ಹ್ಞೂ
ನಾನು ಮೇಕಪ್ ಮಾಡೋಕ್ಕೆ ಹೋದೆ.
ಹ್ಞೂ
ಆವ ಮೇಕಪ್ ಮಾಡ್ತಾ ಇದ್ದೆ.
ಹ್ಞೂ
ಆವಾಗ ಅಮ್ಮ ಹೇಳಿದರು, ಕೇಳಿದರು, ಬ್ಲೆಂಡರ್ ಎಲ್ಲಿ ಅಂತ.
ಏನಂತ? ಎಂಥದ್ದು ಬ್ಲೆಂಡರ್?
ಬ್ಲೆಂಡರ್
ಹಂಗಂದರೆ?
ಅದು ಎಂತ
ಬ್ಲೆಂಡರ್ ಅಂದರೆ ನಾವು ಬ್ಲೇಡ್ ಎಲ್ಲ ಕೇಳಿದ್ದೀವಿ, ಮತ್ತು ಬೆಂಡು ತೆಗೆಯೋದು ಕೇಳಿದ್ದೀವಿ, ಮತ್ತು ಇದೆ ಎಂಥದ್ದು ಬ್ಲೆಂಡರ್ ಅಂದರೆ?
ಅಲ್ಲ, ಸ್ಪಾಂಜ್ ಟೈಪ್ ಇರುತ್ತೆ,
ಸ್ಪಾಂಜ್ ಟೈಪ್ ಇರುತ್ತೆ. ಅದು ಏನಕ್ಕೆ ಯೂಸ್ ಆಗುತ್ತೆ ಅದು?
ಕ್ರೀಮ್ ಹಾಕಿ ಬ್ಲೆಂಡ್ ಮಾಡಲಿಕ್ಕೆ.
ಕ್ರೀಮ್ ಹಾಕಿ ಬ್ಲೆಂಡ್ ಮಾಡಲಿಕ್ಕೆ. ಹೌದಾ? ಹ್ಞೂ, ಹಾಂ, ಆಯಿತು. ಅಪ್ಪ, ಹಾಂ, ಬ್ಲೆಂಡರ್ ಇಲ್ಲಿ ಅಂತ ಕೇಳಿದರು.
ನನಗೆ ನನಗೆ ಭಯ ಆಯಿತು, ನಂಗೆ ಗೊತ್ತಿರಲಿಲ್ಲ ಎಲ್ಲಿದೆ ಅಂತ.
ಹಾಂ, ಎಲ್ಲಿದೆ ಅಂತ ಗೊತ್ತಿಲ್ಲ. ನಿನ್ನ ವಸ್ತು ಎಲ್ಲಿದೆ, ಎಲ್ಲಿಟ್ಟಿದ್ದೆ ಅಂತ ನಿನ್ಗೆ ಗೊತ್ತಿಲ್ವಾ?
ಅದು ಅಮ್ಮನೂ ಯೂಸ್ ಮಾಡ್ತಾರೆ, ಆದರೆ ಜಾಸ್ತಿ ನಾನು ಯೂಸ್ ಮಾಡ್ತೀನಿ.
ಅಮ್ಮ ಕೂಡ ಯೂಸ್ ಮಾಡ್ತಾರಾ? ಆಗಲ್ಲಪ್ಪ, ಅಮ್ಮನಿಗೆ ಸುಮ್ಮನೆ ದೂರ ಹಾಕಿದ್ದಲ್ಲ. ಅಮ್ಮ ಆವಾಗ ಆವಾಗ ಆಗೋದಲ್ಲ. ಈಗ ಅಮ್ಮ ಕೂಡ ನಿನ್ನ ಥರನೇ ಮೇಕಪ್ ಮಾಡ್ತಾರಾ?
ನನ್ನಷ್ಟಿಲ್ಲ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಹ್ಞೂ, ಓಕೆ, ಫೈನ್.
ಆ ಬ್ಲೆಂಡರ್ ಎಲ್ಲಿ ಅಂತ ಕೇಳಿ ನನಗೆ ಭಯ ಆಯಿತು.
ಕೇಳಿದರು, ಭಯ ಆಯಿತು.
ನಾನು ನಂಗೆ ಗೊತ್ತಿಲ್ಲ ಅಂತ ಹೇಳಿದೆ.
ಹಾಂ,
ಅದಕ್ಕೆ ಅವರ ರಾಮಾಯಣ ಸ್ಟಾರ್ಟ್ ಆಯಿತು.
ರಾಮಾಯಣ ಸ್ಟಾರ್ಟ್ ಆಯಿತು, ಮಹಾಭಾರತ ಸ್ಟಾರ್ಟ್ ಆಗಲಿಲ್ಲ.
ನನ್ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ನಿನ್ಗೆ ಯಾವುದು ಗೊತ್ತಿರಲ್ಲ, ನೀನು ಎಲ್ಲಿಟ್ಟೆ ಅಂತ ನಿನಗೆ ಗೊತ್ತಿರಲ್ಲ, ನಿನಗೆ ಸ್ವಲ್ಪ ಸಹ ಜವಾಬ್ದಾರಿ ಇಲ್ಲ.
ಹ್ಞೂ ಹ್ಞೂ ಜವಾಬ್ದಾರಿ ಇಲ್ಲ. ಆಮೇಲೆ ವೇಸ್ಟ್ ಫೆಲೋ.
ಹಂಗೆ ಹೇಳಿದ್ರಾ? ಹಾಂ, ನೋಡಿ, ಎಲ್ಲ ನನಗೆ ನಾನು ಅಂದಾಜಿಗೆ ಹೇಳೋದು, ಆದರೂ ಈಗ ಮಾತಾಡಿರ್ಬೋದು, ಗೆಸ್ ಮಾಡಿದ್ದು ಅಲ್ವಾ? ಏನು ಪ್ರಯೋಜನ ಇಲ್ಲ, ಇವಳು ಎಲ್ಲೆಲ್ಲ ಇಡ್ತಾಳೆ. ಹಾಂ, ಏನು ಮತ್ತೆಂತ ಹೇಳಿದರು?
ಹ್ಮ್ ಆಮೇಲೆ ನಾನು ಅವರು ಬೈತಾ ಇದ್ರು, ನಂಗೆ ಕೋಪ ಬರ್ತಿತ್ತು, ಆದರೂ ಸುಮ್ಮನೆ ಇದ್ದೆ.
ಬೈತಾ ಇದ್ರು. ಯಾಕೆ?
ಅಮ್ಮ ಅಲ್ವಾ?
ಅಮ್ಮ ಅಲ್ವಾ, ಅಮ್ಮನೇ ಜೋರು ಮಾಡೋಕ್ಕಾಗಲ್ಲಲ್ಲ.
ಹೌದು.
ಹೌದು, ಅಮ್ಮ ಜೋರು ಮಾಡ್ತಾರೆ.
ಹ್ಞೂ.
ಅಣ್ಣ ಆದರೆ ಒಂದು ಗುದ್ದಿ ಬಿಡ್ತಿದ್ದಿ ಅಲ್ವಾ? ಹಾಂ, ಆಯಿತು. ಆಮೇಲೆ
ಆಮೇಲೆ ನಾವು ಹುಡ್ ಹುಡುಕ್ಲಿಕ್ಕೆ ಸ್ಟಾರ್ಟ್ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಎಂತ ಎಂಥದ್ದು ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು?
ಆ ಹುಡುಕಿ ಹುಡುಕ್ ಹುಡುಕಿದೆ. ನನ್ನ ಅಣ್ಣನ ರೂಮಲ್ಲಿ ಹುಡುಕಿದೆ, ಆಮೇಲೆ ಅಮ್ಮನ ರೂಮಲ್ಲಿ ಹುಡುಕಿದೆ,
ಹ್ಞೂ, ಹುಡುಕಿದೆ, ಟಾಮಿ ರೂಮಲ್ಲಿ ಹುಡುಕಿದೆ.
ಆಮೇಲೆ ನನ್ನ ರೂಮಲ್ಲಿ, ಆಮೇಲೆ ಎಲ್ಲ ಕಡೆ ಹುಡುಕಿದೆ, ಸಿಗ್ಲೇ ಇಲ್ಲ.
ಹ್ಞೂ, ಸಿಗಲಿಲ್ಲ.
ಅಮ್ಮ ಅವ್ರ ರೂಮ್ಗೆ ಹೋದರು.
ಹಾಂ,
ಆ ರೂಮಲ್ಲಿ ನೋಡಬೇಕಾದ್ರೆ ಕಿಟಕಿಯಲ್ಲೇ ಇಟ್ಟಿದ್ದೆ. ಎಲ್ಲ ಕಡೆಯಲ್ಲಿ ಹುಡುಕಿದೆ, ಅಲ್ಲಿ ಮಾತ್ರ.
ನೀನು ಕಿಟಕಿಯನ್ನು ಯಾಕೆ ನೀನು ನೋಡಲಿಲ್ಲ? ನೀನು ಕಿಟಕಿಯನ್ನು ಯಾಕೆ ನೋಡಲಿಲ್ಲ ನೀನು?
ಅಲ್ಲಿ ಯಾಕಿರ್ತಾನೆ ನಾನು, ಅಲ್ಲಿ ಯಾಕಿರ್ತಾನೆ ಅಂತ ಇತ್ತು ನನಗೆ.
ಹಾಂ, ನೀನು ಇಟ್ಟದಲ್ಲ ಕಿಟಕಿಯಲ್ಲಿ.
ಮರ್ತೋಗಿತ್ತು
ಅಷ್ಟು ಬೇಗ ಮರೆಯುವುದ ಮಾರಿ, ಮರೆಯುವುದ
ನನಗೆ. ಯಾವಾಗ ಇಟ್ಟಿದ್ದಂತಾನೆ ಗೊತ್ತಿರಲಿಲ್ಲ.
ಯಾವಾಗ ಇಟ್ಟಿದ್ದಂತನೂ ಗೊತ್ತಿಲ್ಲ. ಹ್ಞೂ, ಅಂತೂ ಇಂತೂ ಸಿಕ್ತು, ಬ್ಲೆಂಡರ್ ಸಿಕ್ತು.
ಹ್ಮ್ ಹಾಂ, ಸಿಕ್ತು.
ಸಿಕ್ತು, ಏನು ಮಾಡಿದ್ರಿ? ಉಜ್ಜಿದ್ರಿ ಅದು ತಗೊಂಡು ಬಂದು? ಹಾಂ, ಏನು ಎಂತ ಉಜ್ಜಿದ್ರಿ?
ಕ್ರೀಮನ್ನು.
ಕ್ರೀಮನ್ನು ಉಜ್ಜಿ ಪಚ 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 ಅಂತ ಉಜ್ಜಿದ್ವಿ. ಹಾಂ, ಅಲ್ಲಿಂದ ಹೊರಟ್ರ ನೀವು? ಮೇಕಪ್ ಮಾಡ್ಕೊಂಡು ಹೊರಟ್ರಾ?
ಮೇಕಪ್ ಇನ್ನೂ ಆಗಿಲ್ಲ,
ಇನ್ನೂ ಆಗಿಲ್ವಾ?
ಇನ್ನೂ ಆಗಿಲ್ಲ.
ಇನ್ನು ಸಿಕ್ಕಿದಷ್ಟೇ ಸ್ಪಾಂಜಿ. ಎಂಥದ್ದು ಅದು ಸಿಕ್ಕಿದ್ದು?
ಬ್ಲೆಂಡರ್.
ಬ್ಲೆಂಡರ್ ಈಗ ಸಿಕ್ಕಿದ್ದಷ್ಟೇ, ಇನ್ನೂ ಮೇಕಪ್ ಆಗಿಲ್ಲ. ಆಮೇಲೆ
ಮೇಕಪ್ ಎಲ್ಲ ಆಯಿತು. ಆಮೇಲೆ ಅಮ್ಮನ ಹತ್ರ ನಾನು ಹೇರ್ ಸ್ಟೈಲ್ ಕಟ್ಟಲಿಕ್ಕೆ ಹೇಳಿದೆ.
ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಕಟ್ಟಲಿಕ್ಕೆ ಹೇಳಿದ್ದು. ಎಂತ ಚಿಂಚು, ಹೇರ್ ಸ್ಟೈಲ್ ಕಟ್ಟಲಿಕ್ಕೆ ಹೇಳಿತಾ? ಎಂತ ಕೂಗ್ತಿದ್ಯಾ?
ಇಲ್ಲ.
ಆಯ್ತು, ಹೇರ್ ಸ್ಟೈಲ್ ಕಟ್ಟಲಿಕ್ಕೆ ಆಯ್ತು. ಹೆಂಗಮ್ಮ ಹೇರ್ ಸ್ಟೈಲ್ ಕಟ್ಟಿದ್ರಿ? ಹಾ, ಆಯ್ತು. ಯಾವ ಸ್ಟೈಲ್?
ನಾನು ಬಫ್ ಬಫ್ ಕಟ್ಟಲಿಕ್ಕೆ ಹೇಳಿದೆ.
ಎಂಥದ್ದು?
ಬಫ್.
ಬಫ್ ಕಟ್ಟೋದು. ಬಫ್ ಅಂದರೆ
ಬಫ್ ಅಂದರೆ ತಲೆಗೆ ಒಂದು ಸ್ಪಾಂಜ್ ಥರ ಇರ್ತದೆ, ಆಮೇಲೆ ಕೂದಲನ್ನು ಆಚೆ ಹಾಕಿ
ಹಾಂ, ಯಾವ ಯಾವ ಕಡೆ ಹಾಕೋದು ಕೂದಲನ್ನು?
ಇಲ್ಲಿ ಸ್ಪಾಂಜ್ ಇಟ್ಟು ಆಮೇಲೆ ಆಚೆ ಕೂದಲು
ಹಾಂ, ಆಚೆ ಹೋಗ್ಲಿ ಅತ್ಲಾಗ ಎಂತ ಹೋಗ್ಲಿ ಬೇಡ ಅದು ಅಂತನ.
ಅದಕ್ಕೆ ಕಟ್ ಇದು.
ಇದು ಏನೋ ಒಂದು ಅದು ಇದರಲ್ಲಿ ಕಟ್ಟಿದ್ರು.
ಕಟ್ಲಿಲ್ಲ ಇನ್ನು ಸಹ.
ಕಟ್ ಕಟ್ಟಲೇ ಇಲ್ಲ ಅಲ್ಲ, ಯಾವ್ದ್ರಲ್ಲಿ ಯಾವ್ದ್ರಲ್ಲಿ ಯಾವ ಹಗ್ಗದಲ್ಲಿ ಕಟ್ಟಿದ್ದೆ?
ಕಟ್ಟಿದ್ರು
ರಬ್ಬರ್ ಅಲ್ಲ, ಹಾಂ,
ರಬ್ಬರಲ್ಲಿ. ಹ್ಮ್. ಆ, ಅಮ್ಮ ಕೇಳಿದ್ರು ಕ್ಲಿಪ್ ಎಲ್ಲಿ ಅಂತ.
ಕ್ಲಿಪ್ ಎಲ್ಲಿ ಅಂತ.
ಹ್ಮ್ ಕ್ಲಿಪ್ ನಾ ಎಂತ ಸಹ ಹೇಳಲಿಲ್ಲ, ಹುಡುಕ್ಲಿಕ್ಕೆ ಹೋದೆ.
ಹಾಂ ಹಾಂ,
ನಂಗೆ ಗೊತ್ತಿತ್ತು ನಿನ್ನದಿದೆ ಅಂತ ಅಮ್ಮ ಹೇಳುದು.
ಅಮ್ಮ ಹೇಳೋದು. ಹ್ಞೂ, ಅದಕ್ಕೆ ತಿರ್ಗಾ ಅಮ್ಮ ಮತ್ತೆ ಅದಕ್ಕೆ ಬೈದ್ರಾ?
ಆ, ಆ.
ಹಾಂ, ಈಗ ಸ್ಪಾಂಜ್ ತಂದು, ಸಾರಿ ಯಾವುದು ಬ್ಲೆಂಡರ್, ಬ್ಲೆಂಡರ್ ತಂದು ಮುಖಕ್ಕೆ ಉಜ್ಜಿ ಆಯಿತು.
ಬ್ಲೆಂಡರ್
ಇನ್ನು ಹೇರ್ ಸ್ಟೈಲನ್ನು ಕಟ್ಟಲಿಕ್ಕೆ ಹೇರ್ ಸ್ಟೈಲನ್ನು ಕಟ್ಟಲಿಕ್ಕೆ ಇಲ್ಲಿ ಎಂತ ಇಟ್ಟದ್ದು ನೀನು ತಲೆಯಲ್ಲಿ?
ಬಫ್.
ಬಫುನಿಟ್ಟು ಕೂದಲನ್ನು ಆಚೆಗೆ ಹೋದ್ ಹೋಗ್ಲತ್ಲಾಗೆ ಅಂತ ಆಚೆಗೆ ಬಿಸಾಡಿ ಆಯಿತು. ಇನ್ನು ಕಟ್ಟಲಿಕ್ಕೆ ರಬ್ಬರ್ ಕಟ್ಟಿದ್ರು, ಇನ್ನು ಕ್ಲಿಪ್ ಎಲ್ಲಿ ಅಂತ.
ಆ ಕ್ಲಿಪ್ ಎಲ್ಲಿ ಅಂತ ಹೇಗೋ ಆಮೇಲೆ ಹುಡುಕಿ ಒಂದು ಬಾಕ್ಸಲ್ಲಿ ಇಟ್ಟಿದ್ದೆ, ಸಿಕ್ತು.
ಹಾಂ, ಬಚ್ಚ ಬಚ್ಚ.
ಬಚ್ಚವಂತಾಯಿತು.
ಹಾಂ,
ಆಮೇಲೆ ನಾವು ಹೊರಟ್ವಿ.
ಅಬ್ಬಾ,
ನಾವು ದೂ ನಾವು ದೂರ ಹೋಗೋದಿದ್ರೆ ಬಸ್ಸಲ್ಲಿ ಹೋಗ್ತೀವಿ, ಆ, ಇಲ್ಲದಿದ್ರೆ ಲೋಕಲ್ ಅಂದರೆ ಪುತ್ತೂರು ಆ ಸೈಡೆಲ್ಲ.
ಬಸ್ಸಲ್ಲಿ ಹೋಗ್ತೀರಿ? ಚಾಲ ಆದರೆ ಟ್ರ್ಯಾಕ್ಟ್ರಲ್ಲಿ ಹೋಗ್ತೀರಾ, ಮತ್ತೆ ಸ್ಕೂಟ್ರಲ್ಲಿ ಹೋಗ್ತೀರಾ? ಹ್ಞೂ, ಓಕೆ, ಅಂತೂ ಇಂತೂ ಉಡುಪಿಗೆ ಹೋದ್ರಿ. ಓಕೆ, ಈಗ ನಮ್ಮ ಚಿಂಚು ಮೇಕಪ್ ಎಲ್ಲ ಮಾಡಿ ಆಯಿತು, ಎಲ್ಲ ರೆಡಿ ಎಲ್ಲ ಆಯಿತು. ಇನ್ನು ಉಡುಪಿಗೆ ಹೋಗಲಿಕ್ಕೆ ರೆಡಿ ಆದ್ಲು ಅಲ್ವಾ? ಇನ್ನು ಉಡುಪಿಯಲ್ಲಿ ಹೋಗಿ ಏನು ಮಾಡಿದಾಳೆ, ಏನೆಲ್ಲ ಕಿತಾಪತಿ ಮಾಡಿದ್ಲು ಅನ್ನೋದನ್ನು ಮಾತಾಡೋಣ. ಅಲ್ಲಿವರೆಗೆ ನೀವು ತಗೊಳ್ಳಿ ಶಾರ್ಟ್ ಬ್ರೇಕ್.
ಅತ್ಯುತ್ತಮ ಫಲಿತಾಂಶದೊಂದಿಗೆ ವಿದ್ಯಾರ್ಥಿಗಳ ಕನಸನ್ನು ನನಸು ಮಾಡುತ್ತಿದೆ Abhyas the academic of learning. ಪ್ರಥಮ ಮತ್ತು ದ್ವಿತೀಯ ಪಿಯುಸಿ, ಪಿಸಿಎಂ ಮತ್ತು P C M B, NEET, C E T, J E E ಕೋಚಿಂಗ್ಗಾಗಿ ಸಂಯೋಜಿತ ತರಬೇತಿಯನ್ನು ವಾರಾಂತ್ಯದ ಬ್ಯಾಚ್ಗಳಾಗಿ ವಿಶೇಷವಾಗಿ ನೀಡಲಾಗುತ್ತದೆ. ನೀಟ್ ರಿಪೀಟರ್ಸ್ಗಳಿಗಾಗಿ ಒಂದು ವರ್ಷದ ದೀರ್ಘಾವಧಿಯ ನೀಟ್ ಕೋಚಿಂಗ್, ಆರು ತಿಂಗಳ ಕಾಲ S B I banking, P O clerical, I B P S coaching with update materials ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳು ಇದರಲ್ಲಿ ಆಯ್ಕೆಯಾಗದಿದ್ದರೆ ಮತ್ತೆ ಆರು ತಿಂಗಳ ಕೋರ್ಸ್ ಎರಡನೇ ಬಾರಿಗೆ ಉಚಿತವಾಗಿ ನೀಡಲಾಗುತ್ತದೆ. ದೂರದ ವಿದ್ಯಾರ್ಥಿಗಳಿಗೆ ಕೋರ್ಸ್ ಜೊತೆಗೆ ವಸತಿ ಸೌಲಭ್ಯವನ್ನು ಮಾಡಲಾಗಿದೆ. ಪ್ರವೇಶಾತಿಗಾಗಿ ಈಗಲೇ ಸಂಪರ್ಕಿಸಿ Abhyas the academic of learning, Lobo towers, Santhekatte, Belthangady. Mobile nine seven four three two eight nine five six five ಅಥವಾ eight zero nine five nine eight six two five nine ಅಥವಾ eight two nine six double zero three seven zero five. Benaka hospital ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two. ತಾಲೂಕಿನ ಜನರ ಮನಗೆದ್ದ ಸಂಸ್ಥೆ ಯಶಸ್ವಿ ಇಪ್ಪತ್ನಾಲ್ಕು ವರ್ಷಗಳಿಂದ ಗುಣಮಟ್ಟದ ಸೇವೆಯಲ್ಲಿ Shri Sharada optical scientific optician ಹಾಗೂ crystal opticals and contact lens centre Ujire. ನಮ್ಮಲ್ಲಿ ಮಿತ ದರದಲ್ಲಿ ಉತ್ತಮ ಗುಣಮಟ್ಟದ ದೃಷ್ಟಿ ಕನ್ನಡಕಗಳು ಕ್ಲಪ್ತ ಸಮಯದಲ್ಲಿ ಲಭ್ಯ.
Zeiss ಹಾಗೂ ಈಸಿಲರ್ ಕಂಪನಿಯ ಎಲ್ಲಾ ತರಹದ ಪ್ರೋಗ್ರೆಸಿವ್ ಗ್ಲಾಸ್ಗಳು ಹಾಗೂ ಟೈಟಸ್ ಕ್ರಿಸಲ್ ಗ್ಲಾಸ್ಗಳು ಲಭ್ಯ. ಕನ್ನಡಕಗಳ ರಿಪೇರಿ ಹಾಗೂ ಕನ್ನಡಕಗಳಿಗೆ ಉಚಿತ ಸರ್ವಿಸ್. ಶ್ರೀ ಶಾರದಾ ನೇತ್ರ ಚಿಕಿತ್ಸಾಲಯ, ಮೊದಲನೇ ಮಹಡಿ, ದಾಮೋದರ ಕೃಪಾ ಮುಖ್ಯರಸ್ತೆ, belthangady. ಸಂಪರ್ಕಿಸಿ nine double eight zero eight zero seven six two eight ಅಥವಾ nine double four eight five zero one four seven five. Crystal Opticals and Contact Lens Centre, Ujire, Vishwas City Centre, ಅಂಚೆ ಕಚೇರಿ ಎದುರು, ಚಾರ್ಮಾಡಿ ರಸ್ತೆ. ಸಂಪರ್ಕಿಸಿ nine four eight zero seven six one six five zero ಅಥವಾ nine double eight zero eight zero seven six two eight.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ ಅಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ ಐನೂರ ಐವತ್ತು ಅಪಾರ್ಟ್ಮೆಂಟ್ಸ್, ಇನ್ನೂರ ಐವತ್ತಕ್ಕೂ ಹೆಚ್ಚು commercial shops, restaurant, multipurpose hall, ಎಂಬತ್ತು ಸಾವಿರ ಸ್ಕ್ವೇರ್ ಫೀಟ್ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ address Rohan City, Bejai, Mangaluru.
S D M multi speciality hospital Ujire. ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನು ಒಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.
Siri ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರಂಭವಾದ ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. ಹದಿನಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ.
ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ ಒಂದು ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, belthangady. ದೂರವಾಣಿ ಸಂಖ್ಯೆ zero eight two five six two three four seven six zero.
Hi hi Vaishu, ಈಗ ಉಡುಪಿಗೆ ಹೊರಟ್ರಿ.
Hi.
ಹ್ಞೂ, ಮತ್ತೇನಾಯಿತು?
ಬಸ್ಸಲ್ಲಿ ಹೋಗ್ತಿದ್ವಿ. ನನ್ನ ಅಮ್ಮನಿಗೆ ಒಂದು ಪ್ರಾಬ್ಲಮ್,
ಎಂಥ ಪ್ರಾಬ್ಲಮ್?
ಅವರಿಗೆ ಕಾರಲ್ಲಿ ಅಥವಾ ಬಸ್ಸಲ್ಲಿ ಹೋದರೆ ವಾಮಿಟಿಂಗ್ ಆಗ್ತದೆ.
ಹೋಗು, ವಾಮಿಟಿಂಗ್ ಆಗ್ತದಾ? ಇದು ಬಸ್ಸಲ್ಲಿ ಹೋದ್ರೂ ವಾಮಿಟಿಂಗ್, ಕಾರಲ್ಲಿ ಹೋದರೂ ವಾಮಿಟಿಂಗ್, ಮತ್ತು ಫ್ಲೈಟಲ್ಲಿ ಹೋದರೆ ಏನಾಗಲ್ಲ?
ಹ್ಮ್. ಅದರಲ್ಲಿ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಮ್ಮನಿಗೆ ಮೊಬೈಲ್ ನೋಡಲಿಕ್ಕೆ ಆಗುದಿಲ್ಲ, ಅವರಿಗೆ ವಾಮಿಟಿಂಗ್ ಆದರೆ
ಯಾಕೆ ನೋಡ್ಲಿಕ್ಕಾಗಲ್ಲ? ವಾಮಿಟಿಂಗ್ ಆದರೆ ಮೊಬೈಲ್ ಏನಾದರೂ ಒಳಗೋಗುತ್ತಾ?
ಅಲ್ಲ, ಅವರಿಗೆ ನೋಡಿದರೆ ಜಾಸ್ತಿ ವಾಮಿಟಿಂಗ್ ಆಗ್ತದೆ.
ಜಾಸ್ತಿ ವಾಮಿಟಿಂಗ್ ಬರ್ತದೆ.
ಅದಕ್ಕೆ ಅ- ಅಮ್ಮ ನಾನು ಮಾತ್ರ ನೋಡಿಕೊಂಡು ಕೂತಿದ್ದೆ, ಅಮ್ಮ ನೋಡುದೇ ಇಲ್ಲ.
ನೋಡೋದಿಲ್ಲ, ನಿಮಗೆ ಚಾನ್ಸ್ ಅಲ್ಲ.
ಹೌದು.
ಓಕೆ, ಈಗ ಬಸ್ಸಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರಾದ್ರು ಡ್ಯಾನ್ಸ್ ಮಾಡ್ತಿದ್ಯಾ?
ಇಲ್ಲ, ರೀಲ್ಸ್ ಮಾಡ್ಕೊಂಡು ಹೋದೆ.
ಹಾಗಲ್ಲಪ್ಪ, ಅದು ಬಿಡುದಿಲ್ಲ ಅಲ್ಲ ನಾವು, ರೀಲ್ಸನ್ನು ನಾವು ಬಿಡುದಿಲ್ಲ. ಎಲ್ಲಿ ಹೋದ್ರು ಬಸ್ ಆದರೂ ಓಕೆ, ಜೀಪ್ ಆದರೂ ಓಕೆ, ರಿಕ್ಷಾ ಆದರೂ ಓಕೆ, ಕಾರ್ ಆದರೂ ಓಕೆ, ಆಮೇಲೆ ಏನು ಯಾವ ಪ್ಲೇಸ್ ಆದರೂ ರೀಲ್ಸಿಗೆ ಏನು ಪ್ರಾಬ್ಲಮ್ ಇಲ್ಲ, ರೈಟ್?
ಹೌದು,
ಈಗ ತಲುಪಿಲ್ವಾ? ಇನ್ನು ತಲುಪಿಲ್ಲ ಉಡುಪಿಗೆ? ಹಾಂ, ಉಡುಪಿಗೆ ತಲುಪಿದ್ರಿ.
ತಲುಪಿದ್ವಿ.
ಹ್ಞೂ, ತಲುಪಿದಾಗ ಏನಾಯಿತು? ಜುಮ್ ಆಯ್ತಾ?
ಇಲ್ಲ, ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು.
ಇಲ್ಲ, ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಹ್ಞೂ,
ಅಲ್ಲಿ ನಂಬರ್ ತಕೊಳ್ಳಿಕ್ಕಿತ್ತು.
ಎಂತ ಎಂಥದ್ದು ನಂಬರ್ ತಗೊಳ್ಲಿಕ್ಕಿತ್ತು.
ನಂಬರ್ ನಂಬರ್ ಹಾಂ, ಆಮೇಲೆ ನಾನು ರೆಡಿ ಆಗಲಿಕ್ಕೆ ಹೋದೆ.
ಹಾಂ, ಅಲ್ಲಿ ಮತ್ತೆ
ಕಾಸ್ಟ್ಯೂಮ್ ಕಾಸ್ಟ್ಯೂಮ್ ಹಾಕಿ, ಡ್ಯಾನ್ಸ್ ಕಾಸ್ಟ್ಯೂಮ್ ಹಾಕ್ಬೇಕಲ್ವಾ?
ಮನೆಯಲ್ಲೇ ಎಷ್ಟು? ಹೌದು, ಕರೆಕ್ಟ್.
ಹಾಂ.
ನಾನು ಹೇಳ್ತಿರೋದು ಮನೆಯಲ್ಲೇ ಅಷ್ಟು ಲೇಟ್ ಹೊರಡುವವಳು, ಇನ್ನು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋಗ್ಬಿಟ್ಟು ಅಲ್ಲಿ ಎಷ್ಟು ಹೊತ್ತಾಗ್ಬೋದಪ್ಪ? ಸಿಕ್ಕಾಪಟ್ಟೆ ಹೊತ್ತಾಗತ್ತಾ?
ಹೌದು.
ಹೌದು. ಆ
ನನ್ನದೊಂದು ಪ್ರಾಬ್ಲಮ್, ನಾನು ಆ, ಎಲ್ಲಿ ಯಾವ ಪ್ರೋಗ್ರಾಮ್ ಹೋದರೆ ಸಹ ಯಾವುದಾದ್ರೂ ಒಂದು ವಸ್ತು ಬಿಟ್ಟು ಬರ್ತೇನೆ ಮನೆಯಲ್ಲೇ.
ಎಂತಪ್ಪ ಅಷ್ಟು ಮರಿಗುಳ. ಇನ್ನು ನಾನು ಕೇಳಿದೆ, ನೀನು ಅಜ್ಜಿ ಆದ್ರೆ ಹೆಂಗೆ ಇರ್ತೀಯ ನೀನು?
ಅಲ್ಲ,
ಈಗ ಬ ಸಣ್ಣದಾಗಿ ಈ ಥರ ಇರ್ತೀಯ, ಅಜ್ಜಿ ಆಗುವಾಗ ಯಾವುದು ನೆನಪಿರೋದಿಲ್ವಾ ಅಂತ ವಯಸ್ಸಿಗೆ. ಈಗಲೇ ಸ್ವಲ್ಪ ಅಜ್ಜಿ ಆಗಿದೆ, ಅಲ್ಲೆಲ್ಲ ಹೋಗ್ಬಿಟ್ಟಿದೆ ನೋಡು.
ಇಲ್ಲ.
ಓಕೆ, ಹಾಂ, ಮರ್ತು ಬಿಟ್ಟಿದ್ದೆ. ಎಂತ ಮರ್ತು ಬಿಟ್ಟದ್ದು?
ಹ್ಮ್ ನಾನು ಮೇಕಪ್ ಮಾಡಕ್ಕೆ ಹೋದಲ್ವಾ, ಮೇಕಪ್ಪಲ್ಲಿ ನಾನು ಲಿಪ್ಸ್ಟಿಕ್ಕೇ ಮರ್ತು ಬಿಟ್ಟು ಬಂದಿದ್ದೆ.
ಎಂತ ಮರ್ತು? ವೆರಿ ಇಂಪಾರ್ಟೆಂಟ್, ಲಿಪ್ಸ್ಟಿಕ್ ಇಲ್ಲದೆ ಮೇಕಪ್ ಕಂಪ್ಲೀಟ್ ಆಗಲ್ಲ ಅಲ್ವಾ? ಅದನ್ನೇ ಮರ್ತು ಬಿಟ್ಟಿದ್ಯಲ್ವಾ? ಇನ್ನು ಹೆಂಗೆ ಹೆಂಗೆ ಮಾಡಿದ್ ಮತ್ತೆ? ಅಲ್ಲಿ ಯಾವುದಾದ್ರೂ ಫ್ರೆಂಡ್ ಜೊತೆ ಕೇಳಿದ್ಯಾ?
ಆಮೇಲೆ ಫ್ರೆಂಡ್ ಜೊತೆ ಕೇಳಿ.
ನಾನೇನಾದ್ರೂ ಅಲ್ಲಿ ಏನಾದರೂ ಈ ಸ್ಕೆಚ್ ಪೆನ್ನು ಅಥವಾ ಶಾಯಿ ಹಿಂಗೆ? ಇಲ್ಲ. ಹಾಂ, ಅದಕ್ಕೇನಂದ್ರು ಅಮ್ಮ?
ಇಲ್ಲ, ಅಮ್ಮ ಹೇಳಿದ್ರು ಇನ್ನು ನೀನು ಇಡೋದೇ ಬೇಡ, ನಾನೇ ಇನ್ನು ಸೆಟ್ ಮಾಡಿ ಇಡ್ತೇನೆ ಅಂತ. ನನಗೆ ಖುಷಿ ಆಯ್ತು, ಒಂದು ಕೆಲಸ ಹೋಯ್ತಲ್ವಾ ಅಂತ.
ನೀನು ಅದಕ್ಕೇನೆ ತಪ್ಪಿಸುದಾ ನೀನು ಕೆಲಸ ಹೋಗ್ಬೇಕು ಅಂತನಾ? ಎಲ್ಲ ಮರ್ತು ಬಿಡುದು ಅದಕ್ಕೇನಾ? ಹಾಂ
ಅದು ಸ್ವಲ್ಪ ಅದೇ, ಮತ್ತೆ ಸ್ವಲ್ಪ ಮತ್ತೆ.
ಹಾಂ, ನೋಡಿದ್ರಲ್ಲ ಈಗ ಪ್ರೋಗ್ರಾಮ್ ನೋಡ್ತಾ ಇದ್ರೆ ಅಮ್ಮ, ವೈಶು ಯಾಕೆ ಕೆಲವೊಂದು ವಸ್ತುಗಳನ್ನು ಮರೆಯುವುದಂತ ಹೇಳಿದ್ರೆ ಆ ಕೆಲಸ ಮತ್ತೆ ಅಮ್ಮ ಹೇಳ್ಬಾರ್ದು ಅಲ್ವಾ? ಆ ನೋಡು, ಒಂದೊಂದೇ ಸತ್ಯ ಬರ್ತಾ ಉಂಟು ನೋಡು.
ಈ ಪ್ರೋಗ್ರಾಮಲ್ಲಿ ಗೊತ್ತಾಗ್ತದೆ, ಆಮೇಲೆ ಹೇಳ್ತಾರೆ ನೀನು ನಿನಗೇನೆ ಕೊಡುದಂತ.
ಆಯ್ತು, ಅಲ್ಲಿ ಡ್ಯಾನ್ಸ್ ಮಾಡಿದ್ಯಾ?
ಹಾ.
ಡ್ಯಾನ್ಸ್ ಎಲ್ಲ ಸಖತ್ತಾಗಿತ್ತಾ? ಯಾವ ಡ್ಯಾನ್ಸ್ ಮಾಡಿದ್ದು?
ಹ್ಮ್ ನಾನು ಚೌಕ.
ಯಾವ ಡ್ಯಾನ್ಸ್ ಮಾಡಿದ್ದು ಅಲ್ಲಿ? ಹಾಂ, ಚೌಕ ಡ್ಯಾನ್ಸ್.
ಚೌಕ.
ಯಾವ ಚೌ ಚೌಕ
ಚೌಕ ಸಾಂಗ್ಗೆ ಡ್ಯಾನ್ಸ್ ಮಾಡಿ.
ಚೌಕ ಸಾಂಗ್ ಹಿಂಗಿರ್ತದೆ, ಹಿಂಗೆ ಸ್ಕ್ವೇರ್ ಹಿಂಗೆನಾ?
ಚೌಕ
ಚೌಕ ಮೂವಿ.
ಮೂವಿದು ಸಾಂಗ್.
ಹಾಂ, ಚೌಕ ಮೂವಿ ಸಾಂಗ್ ಇದು. ಯಾವ ಸಾಂಗ್ ಅದು?
ಅದೇ ಚೌಕ ಸಾಂಗ್.
ಚೌಕ ಸಾಂಗಾ? ಚೌಕ ಮೂವಿ ಕೇಳಿ, ಚೌಕ ಸಾಂಗ್ ಹೆಂಗಿರ್ತದೆ, ಹೆಂಗೆ ಅದು?
ಮತ್ತೊಂದು ಗಿನ್ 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 ನಾಗಿನ್.
ಗಿಲಿ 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 ನಾಗಿನಿ, ಅದೇ ಗಿನ್ ಗಿನ್ ನಾಗಿನ್, ನಾಗಿನಿ ನಾಗಿನ್ ಡ್ಯಾನ್ಸಾ?
ನಾಗಿನ್. ಗಿಲಿ ಗಿಲಿ ಅಲ್ಲ, ಗಿನ್ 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 ನಾಗಿನ್. ಹಾಂ ಹಾಂ.
ಹಾಂ, ಅಂತೂ ಇಂತೂ ನಿನ್ನ ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿ. ಮತ್ತೇನಾದರೂ ಫನ್ನಿ ಆಗಿದೆಯಾ? ಏನಾದರೂ ಯಾರಿಗೂ ಹೋಗಿ ಕಚ್ಚಿದ್ಯಾ ನೀನು? ನೀನು ನೀನು ಚಿಕ್ಕದಿರುವಾಗ ಕಚ್ಚು ಅಭ್ಯಾಸ ಇತ್ತಂತೆ, ಹೌದಾ?
ಇಲ್ಲ ಇಲ್ಲ.
ಹಾಂ, ಅಲ್ಲ ಹೇಳಿದ್ದು ನಿನಗೆ ಗೊತ್ತಿಲ್ಲದೆ, ಅಂದರೆ ನಿನಗೆ ಆಗ ಬು ಸ್ವಲ್ಪ ಏನು ಹೇಳ್ತಾರಲ್ಲ ನೆನಪು ಅಂದರೆ ಗೊತ್ತು ನಿಮಗೆಲ್ಲ ನೆನಪಲ್ಲ ಯಾವ?
ನನ್ನ ಅಣ್ಣ ಹೇಳ್ತಿದ್ದ, ನಾನು ಸೋಪ್ ತಿಂತಿದ್ದೆ ಅಂತ ಚಿಕ್ಕಿರುವಾಗ.
ಹಾಂ, ಯಾವ ಸೋಪು?
ಯಾವ್ದಾ?
ಹೌದಾ? ಹಾಂ, ಸೋಪಿಗೆ ಹೋಗಿ ಕಚ್ಚುತ್ತಾ ಇದ್ದಿ ನೀನು. ಹಾಂ, ಅದೇ ಹೇಳಿದ್ದು, ಕೆಲವು ಸಲ ನಮ್ಗೆ ನೆನಪಿರುವುದಿಲ್ಲ. ಯಾ ಒಂದು ವರ್ಷ ಎರಡು ವರ್ಷ ಇರುವಾಗ ನಾವು ಏನು ಮಾಡಿದ್ದು ಅಂತ ಗೊತ್ತಿರುತ್ತಾ? ಇಲ್ಲ ತಾನೇ? ಏನೆಲ್ಲ ಮಾಡಿದ್ದೆ ಅಂತ ಗೊತ್ತುಂಟಾ?
ಇಲ್ಲ.
ಇಲ್ಲ, ಆವಾಗ ಎಲ್ಲ ಯಾರಿಗೋ ಕಚ್ಚಿರ್ಬೋದು ನೀನು. ಅಮ್ಮನ ಹತ್ರ ಕೇಳು, ಯಾರಿಗೆ ನಾನು ಕಚ್ಚಿದ್ದೀನಿ ಅಮ್ಮ ಅಂತ, ಆಯ್ತಾ? ಯಾರಿಗಾದ್ರೂ ಕಚ್ಚಿದ್ದೀಯ ಅಂತ ನೋಡು ಅಂತ. ಓಕೆ ವೈಶು, ತುಂಬ ಖುಷಿ ಆಯ್ತು ನಿನ್ನ ಜೊತೆ ಮಾತಾಡಿ. ಆ್ಯಂಡ್ ಇನ್ನಷ್ಟು ಎಕ್ಸ್ಪೀರಿಯನ್ಸ್ಗಳನ್ನು ನಮ್ಮ ಜೊತೆ ಶೇರ್ ಮಾಡ್ತಾಯಿರು, ಬರ್ತಾಯಿರು, ಆವಾಗವಾಗ ನಮಗೆ ನಗಿಸ್ತಾ ಇರು. ಹಾಗೆ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದೀಯಾ.
Thank you.
ಹಾಗೆ ಹೇಗೆ ಅನ್ನಿಸ್ತು?
ತುಂಬ ಖುಷಿ ಆಯ್ತು.
ತುಂಬ ಖುಷಿ ಆಯಿತು. ಇನ್ನು ಉಡುಪಿಗೆ ಹೋಗುವಾಗ ಹೀಗೆ ಮಾಡಿದ್ಯಾ, ಅರ್ಥ ಆಯ್ತಾ? ನಾಡಿದ್ದು ಆಸ್ಟ್ರೇಲಿಯಾಕ್ಕೆ ಹೋಗುವಾಗ ಹೀಗೆ ಮಾಡಬೇಡ, ಆಯಿತಾ?
ಓಕೆ, ಫ್ಯೂಚರಲ್ಲಿ ಹೇಳಿದ್ದು ನಾನು.
ಹಾಂ.
ದೊಡ್ಡ ಸೆಲೆಬ್ರಿಟಿ ಆದರೆ ಆಸ್ಟ್ರೇಲಿಯಾ, ಲಂಡನ್ ಮತ್ತು ಪ್ಯಾರಿಸ್, ಆಮೇಲೆ America, U S A, America U S A ಒಂದೇ ಅಲ್ವಾ?
ಹೌದು.
ಒಂದೇ. ಆಮೇಲೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಇರ್ತದೆ ಅಲ್ವಾ, ಶೂಟಿಂಗಿಗೆ ಅಲ್ವಾ?
ಹೌದು.
ಹ್ಞೂ, ಹಾಗೆ ಆಗಲಿ ಅಂತ ವಿಶ್ ಮಾಡ್ತಾ ಇದ್ರೆ, ಹಾಗೆ ನೀನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮನ್ನು ಸ್ವಲ್ಪ ನಗಿಸಿದ್ಯಾ ಅಲ್ವಾ?
ಹ್ಞೂ.
ತುಂಬ thanks ನಿನಗೆ uplus ವಾಹಿನಿ ಕಡೆಯಿಂದ.
Thank you.